Hi friends, welcome to my channel. Friends, ಇವತ್ತು ನಾನೇ ವರ್ಕ್ ಮಾಡಿ ಸ್ಟಿಚ್ ಮಾಡಿರುವಂಥ ಬ್ಲೌಸ್ ಡಿಸೈನ್ನ ತೋರಿಸ್ತೀನಿ ನೋಡಿ. designs ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ವರ್ಕ್ ಮಾಡಿದ್ದೀನಿ. ಸ್ಲೀವ್ಸ್ಗೆ ಫುಲ್ ವರ್ಕ್ ಮಾಡಿದ್ದೀನಿ. ಕಂಪ್ಯೂಟ್ರ್ ಮಿಷಿನಲ್ಲಿ ವರ್ಕ್ ಮಾಡಿರುವಂಥದ್ದು ನೋಡಿ. ಈ ರೀತಿ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಸೀರೆ ಬಟ್ಟೆ ಮತ್ತು ಬ್ಲೌಸ್ ಪೀಸ್ನ ಸೇರಿಸಿ ಈ ರೀತಿ ದಾರಾನ ಮಾಡಿದ್ದೀನಿ. ಇದು ನೋಡಿ, ಸಿಂಪಲ್ಲಾಗಿ ವರ್ಕ್ ಮಾಡಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ಸ್ಲೀವ್ಸ್ಗೆ ಬುಟ್ಟ ಬುಟ್ಟ ಹಾಕಿದ್ದೀನಿ ನೋಡಿ. ಈ ರೀತಿ ಬುಟ್ಟ ಬುಟ್ಟ ಹಾಕಿದ್ದೀನಿ. ಇದು ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇದು ನೋಡಿ ನೋಡಿ ಈ ರೀತಿ ಅಂಚಿಗೆ ವರ್ಕ್ ಮಾಡಿದ್ದೀನಿ ಮತ್ತು ಸ್ಲೀವ್ಸಿಗೆ ನರಿಗೆ ಕೊಟ್ಟಿದ್ದೀನಿ ಈ ರೀತಿ. ನೋಡಿ, ಇದು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದು ನೋಡಿ, ಸ್ಲೀವ್ಸಿಗೆ ನರಿಗೆ ಕೊಟ್ಟಿದ್ದೀನಿ. ಇದು ಅಷ್ಟೇ, ಸ್ಲೀವ್ಸಿಗೆ ಒಂದೊಂದು ಬುಟ್ಟ ಹಾಕಿದ್ದೀನಿ ಮತ್ತು ಮಧ್ಯ ಒಂದು ದೊಡ್ಡ ಬುಟ್ಟ ಹಾಕಿ ಸುತ್ತ ಒಂದೊಂದು ಸಣ್ಣ ಸಣ್ಣ ಬುಟ್ಟನ ಹಾಕಿದ್ದೀನಿ ನೋಡಿ. ಈ ರೀತಿ ಬಂದಿದೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ designs ಎಲ್ಲ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಫ್ರೆಂಡ್ಸ್.